Hello friends, ಎಲ್ಲರಿಗೂ ನಮಸ್ಕಾರಗಳು. Smitha's Magic Handsಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಸಂಕಷ್ಟಹರ ಚತುರ್ಥಿಯ ಪೂಜೆಯ ವಿಧಾನವನ್ನು ತಿಳಿಸ್ಕೊಡ್ತಾ ಇದ್ದೇನೆ. ತುಂಬ ಸರಳವಾಗಿ ಇವತ್ತಿನ ದಿವಸ ನಾನು ನಿಮಗೆ ಪೂಜೆಯ ವಿಧಾನ ತಿಳಿಸ್ಕೊಡ್ತಾ ಇದ್ದೇನೆ. ಈ ಬಾರಿ ಬಂದಿರುವಂಥ ಸಂಕಷ್ಟಹರ ಚತುರ್ಥಿಗೆ ನಾವು ಕೃಷ್ಣ ಪಿಂಗಳ ಮಹಾಗಣಪತಿ ಸಂಕಷ್ಟಹರ ಚತುರ್ಥಿ ಅಂತೇಳಿ ಕರೆಯುತ್ತೇವೆ. ನಮಗೆ ಈ ಸಂಕಷ್ಟಹರ ಚತುರ್ಥಿಯು ಪ್ರಾರಂಭವಾಗುವಂಥದ್ದು 14ನೇ ತಾರೀಕು ಶನಿವಾರ ಮಧ್ಯಾಹ್ನ 3:47 ಪ್ರಾರಂಭವಾಗಿರುವಂಥದ್ದು. 15ನೇ ತಾರೀಕು ಭಾನುವಾರ ಮಧ್ಯಾಹ್ನ 3:52 ಕೊನೆಗೊಳ್ಳುತ್ತದೆ. ನಾವು ಪ್ರತಿ ಬಾರಿಯೂ ಅಷ್ಟೇ ಈ ಸಂಕಷ್ಟದ ಚತುರ್ಥಿಯನ್ನು ನಾವು ಚಂದ್ರೋದಯದ ಸಮಯವನ್ನು ಗಣನೆಗೆ ತೆಗೆದುಕೊಂಡು ಅಂದಿನ ದಿವಸ ಆಚರಣೆ ಮಾಡಬೇಕಾಗುತ್ತದೆ. ಹಾಗಾಗಿ ನಾವು 14ನೇ ತಾರೀಕು ಶನಿವಾರ ಈ ಒಂದು ಸಂಕಷ್ಟದ ಚತುರ್ಥಿಯನ್ನು ಆಚರಣೆ ಮಾಡ್ತೇವೆ. ನೋಡಿ, ರಂಗೋಲಿಯನ್ನು ಕೂಡ ನೋಡಿಕೊಂಡ್ರೆ ಈಗ ನಾವು ಈಗಾಗಲೇ ನಾನು ಹೇಳಿದಾಗೆ ತುಂಬ ಸರಳವಾಗಿ ತಿಳಿಸ್ಕೊಡ್ತಾ ಇದ್ದೇನೆ. ನಾನು ಶಿವಪಾರ್ವತಿಯ ಫೋಟೋನ ಇಟ್ಟಿದ್ದೇನೆ, ಹೂವಿಂದ ಅಲಂಕಾರ ಮಾಡಿದ್ದೇನೆ, ಹಾಗೆ ಒಂದು ರಂಗೋಲಿ ಹಾಕ್ಕೊಂಡಿದ್ದೇನೆ. ಅದರ ಮೇಲೆ ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕಿಕೊಂಡು ಅಕ್ಕಿಯ ಮೇಲೆ ಎರಡು ವಿಳೆದೆಲೆ ಮೇಲೆ ತೆಗೆದುಕೊಂಡಿದ್ದೇನೆ. ಆ ವಿಳೆದೆಲೆ ಮೇಲೆ ನಾನು ಶ್ರೀಗಂಧದಿಂದ ಸ್ವಸ್ತಿಕ್ ಚಿಹ್ನೆಯನ್ನು ಬರೆದು ಅದರ ಮೇಲೆ ನಾನು ಗಣೇಶನನ್ನು ಪ್ರತಿಷ್ಠಾಪನೆ ಮಾಡ್ಕೊಳ್ತಾ ಇದ್ದೇನೆ. ಸ್ವಲ್ಪ ಅಕ್ಷತೆಯನ್ನು ಹಾಕಿ ನಿಮ್ಮ ಮನೇಲಿರುವಂಥ ಗಣೇಶನನ್ನು ಪ್ರತಿಷ್ಠಾಪನೆ ಮಾಡಿಕೊಂಡು ಪೂಜೆಯನ್ನು ಮಾಡಿಕೊಳ್ಳಬಹುದು. ಒಂದು ಪಕ್ಷದಲ್ಲಿ ನಿಮ್ಮ ಮನೇಲಿ ಗಣೇಶನ ವಿಗ್ರಹ ಇಲ್ಲ ಅಂತಂದರೆ ಫೋಟೋವನ್ನು ಅಷ್ಟೇ ಇಟ್ಟು ನೀವು ಪೂಜೆಯನ್ನು ಸಹ ಮಾಡ್ಕೋಬೋದು. ನಾವು ಯಾವುದೇ ರೀತಿ ಪೂಜೆ ಮಾಡಿದ್ರೂ ಕೂಡ ಗಣೇಶನನ್ನು ನಮಗೆ ಏನಪ್ಪ ಅಂದರೆ ನಾವು ಆಡಂಬರ ಮಾಡಬೇಕಾಗಿಲ್ಲ. ನಿಮ್ಮ ಮನೇಲಿ ಫೋಟೋ ಇದ್ದರೆ ಫೋಟೋ, ವಿಗ್ರಹ ಇದ್ದರೆ ವಿಗ್ರಹ ಇಟ್ಟು ಪೂಜೆ ಮಾಡೋದ್ರಿಂದ ನಮ್ಮ ಸಕಲ ಕಷ್ಟಗಳನ್ನು ಕೂಡ ನಾವು ಪರಿಹಾರ ಮಾಡಿಕೊಳ್ಳಬಹುದು. ಗಣೇಶ ಅಂದ್ರೇ ಸಂಪತ್ತು, ಸಮೃದ್ಧಿ ಎಲ್ಲದೂ ಕೂಡ ಕೊಡುವಂಥವನು ನಮಗೆ ಗಣೇಶನಾಗಿರ್ತಾನೆ. ಹಾಗಾಗಿ ನಾವು ಅದಲ್ಲದೆ ನಮಗೆ ವಿಘ್ನ ನಿವಾರಕ ಆಗಿರೋದ್ರಿಂದ ಗಣೇಶನನ್ನು ನಾವು ಪ್ರತಿ ಬಾರಿಯೂ ಅಷ್ಟೇ ಮೊದಲು ನಾವು ಗಣೇಶನ ಪೂಜೆಗೆ ಪ್ರಾಮುಖ್ಯತೆ ಕೊಡಬೇಕಾಗುತ್ತದೆ. ಹಾಗೆ ನೋಡಿ, ನಾನು ಗಣೇಶನಿಗೆ ಇದು ಈ ಒಂದು ಗಣೇಶ ಏನಪ್ಪ ಅಂತಂದರೆ ನಾನು ಇಡುಗುಂಜಿ ಗಣಪತಿ ಅಂತೇಳಿ ಕರೀತಾರೆ. ನಾನು ನಿಮಗೆ ತೋರಿಸಿರುವಂಥ ಗಣಪತಿಗೆ ಇಡುಗುಂಜಿ ಗಣಪತಿ ಅಂತೇಳಿ ಕರೀತಾರೆ. ಈ ಒಂದು ಇದೇ ಗಣಪತಿನೇ ಅಂತಲ್ಲ, ನೀವು ಯಾವುದೇ ಒಂದು ಗಣಪತಿ ತೆಗೆದುಕೊಳ್ಳಿ, ಮುಷ್ಟಿಯಿಂದ ಒಳಗೆ ಇರಬೇಕು. ನೀವು ಮುಷ್ಟಿ ಒಳಗೆ ಗಣಪತಿ ನಿಮಗೆ ಕಾಣಿಸ್ಬಾರ್ದು. ಆ ರೀತಿಯಾಗಿ ಚಿಕ್ಕದಾದ ಗಣಪತಿ ವಿಗ್ರಹವನ್ನೇ ನೀವು ತೆಗೆದುಕೊಳ್ಳಿ. ಆದಷ್ಟು ಭಾರವಾಗಿರಬೇಕು, ಆದರೆ ಚಿಕ್ಕ ಗಣಪತಿ ಇರಬೇಕು, ಹಗುರ ಇರಬಾರ್ದು, ದೊಡ್ಡದಾಗಿರಬಾರ್ದು. ಈ ರೀತಿಯಾಗಿರೋಂಥ ವಿಗ್ರಹಗಳನ್ನೇ ನೋಡಿ ನೀವು ಹೊಸದಾಗಿ ಒಂದು ತೆಗೆದುಕೊಳ್ಳೋದಾಗಿದ್ದರೆ ಈ ರೀತಿ ವಿಗ್ರಹ ತೆಗೆದುಕೊಳ್ಳಿ. ನಂತರದಲ್ಲಿ ನೋಡಿ, ಗಣೇಶನಿಗೆ ನಾವು ಮೊದಲು ಶ್ರೀಗಂಧ, ಅರಿಶಿಣ, ಕುಂಕುಮವನ್ನು ಎಲ್ಲವನ್ನು ಹಚ್ಚಿ ಅದಕ್ಕೆ ನಾವು ನಿಮ್ಮಲ್ಲಿ ನಾನು ತುಂಬ ಬಾರಿ ತಿಳಿಸ್ಕೊಟ್ಟಿದ್ದೇನೆ, ಅಂಗನೂಲು ಅಂತೇಳಿ ಜನಿವಾರ ಸಿಗುತ್ತಲ್ಲ ಆ ರೀತಿಯಾಗಿರುತ್ತೆ. ಆ ಅಂಗನೂಲನ್ನು ನಾವು ತೆಗೆದುಕೊಂಡು 5 ಎಳೆ ಇರುತ್ತೆ ಅಥವಾ 3 ಎಳೆ ತೆಗೆದುಕೋಬೋದು, 5 ಎಳೆ ತೆಗೆದುಕೋಬೋದು. ಅದನ್ನು ನಾವು ಎಡಗಡೆಯಿಂದ ಬಲಗಡೆ ಬರೋ ರೀತಿಯಲ್ಲಿ ನಾವು ಅಂಗನೂಲನ್ನು ಹಾಕಿ, ಅಂದರೆ ನಿಮ್ಮ ಎಷ್ಟು ದೊಡ್ಡ ವಿಗ್ರಹ ಇರುತ್ತೋ ಅಷ್ಟು ದೊಡ್ಡದಾಗಿ ನೀವು ಅದನ್ನು ಕಟ್ ಮಾಡಿಕೊಂಡು ಒಂದು ಗಂಟನ್ನು ಹಾಕಿ ನೀವು ಆ ಅಂಗನೂಲನ್ನು ಹಾಕಿ ನಂತರದಲ್ಲಿ ಗೆಜ್ಜೆ ವಸ್ತ್ರದಿಂದ ಅಲಂಕಾರ ಮಾಡಿ ಹಾಗೆ ಹೂವಿಂದ ಅಲಂಕಾರ ಮಾಡಬೇಕಾಗುತ್ತದೆ.
ಗಣೇಶನ ಪೂಜೆಗೆ ಆದಷ್ಟು ಕೆಂಪು ಹೂವನ್ನೇ ಬಳಸಿದರೆ ತುಂಬಾ ಒಳ್ಳೆಯದು. ನೀವೀಗ ಪೀಠದ ಮೇಲೆ ಬಟ್ಟೆನ ಹಾಕ್ತೀರಿ ಅಂದರೆ ಆದಷ್ಟು ಕೆಂಪು ಬಟ್ಟೆಯಿಂದ ಅಲಂಕಾರ ಮಾಡಿ ರಂಗೋಲಿ ಹಾಕಿ ನೀವು ಒಂದು ಏನಪ್ಪ ಅಂತಂದರೆ ಗಣೇಶನಿಗೆ ನೀವು ಕೆಂಪು ಹೂವು, ಬಿಳಿ ಹೂವು ಈ ರೀತಿಯಾಗಿ ಅಲಂಕಾರ ಮಾಡ್ಬೋದು. ನಾನಿವತ್ತು ನಿಮಗೆ ಯಾವುದೇ ರೀತಿಯ ಎಕ್ಕದ ಹೂವು ಆಗಿರ್ಬೋದು, ಎಕ್ಕದ ಎಲೆ ಆಗಿರ್ಬೋದು, ಯಾವುದನ್ನು ಕೂಡ ಬಳಸಿಲ್ಲ. ನಾನು ಈಗಾಗಲೇ ನಿಮ್ಗೆ ಹೇಳಿದಾಗೆ ತುಂಬ ಸರಳವಾಗಿ ತಿಳಿಸ್ಕೊಡ್ತಾ ಇದ್ದೇನೆ. ನೋಡಿ, ನಾನು ವಿಳೆದೆಲೆ ಮೇಲೆ ಗಣೇಶನ ಪ್ರತಿಷ್ಠಾಪನೆ ಮಾಡಿಕೊಂಡು ನಂತರದಲ್ಲಿ ನಾವು ಏನೇ ಪೂಜೆ ಮಾಡಿದ್ರೂ ಕೂಡ ನಾವು ಅಂದರೆ ಯಾವುದೇ ಹೂವಿಂದ ಅಲಂಕಾರ ಮಾಡಿದ್ರೂ ಕೂಡ ಗರಿಕೆ ಇಲ್ಲದೇ ನಮಗೆ ಗಣೇಶನ ಪೂಜೆ ಮುಕ್ತಾಯ ಆಗೋದೇ ಇಲ್ಲ. ಹಾಗಾಗಿ ನಾವು ಗರಿಕೆಯನ್ನು ಇಡಲೇಬೇಕಾಗುತ್ತದೆ. ಮತ್ತೊಂದು ಮಾಹಿತಿ ಏನಪ್ಪ ಅಂತಂದರೆ, ನಾವು ಯಾವುದೇ ಒಂದು ಪ್ರಸಾದವನ್ನು ಇಟ್ಟು ನೀವು ಏನೇ ಪ್ರಸಾದ ಇಟ್ಟು ಪೂಜೆ ಮಾಡಿದ್ರೂ ಕೂಡ ನಾವು ಗರಿಕೆ ಇಡದೇನೆ ಯಾವುದೇ ಪೂಜೆ ಅಂದರೆ ಗಣೇಶನ ಪೂಜೆಯಲ್ಲಿ ನಮಗೆ ಯಾವುದೂ ಕೂಡ ಮುಕ್ತಾಯ ಆಗೋದಿಲ್ಲ. ಹಾಗಾಗಿ ಗರಿಕೆ ಮಾತ್ರ ಮರಿಬೇಡಿ. ಇನ್ನು ಹೂವಿನಲ್ಲಿ ನಿಮಗೆ ಯಾವ ಹೂವು ಸಿಗುತ್ತೋ ಅದೇ ಹೂವಿಂದಲೇ ನೀವು ಅಲಂಕಾರ ಮಾಡ್ಬೋದು. ನೋಡಿ, ನಾನು ಮಲ್ಲಿಗೆ ಹೂವು ಮತ್ತು ಕೆಂಪು ಹೂವಿಂದ ಅಲಂಕಾರ ಮಾಡಿದ್ದೇನೆ. ಇವತ್ತಿನ ದಿವಸ ನಾನು ಇಷ್ಟೇ ತಿಳಿಸ್ಕೊಡ್ತಾ ಇರೋದು. ಹಾಗೆ ಪ್ರಸಾದ ಅಂತೇಳಿ ನಾನು ಖರ್ಜೂರ ಇಡ್ತಾ ಇದ್ದೇನೆ. ಹಾಗೆಯೇ ಅದರ ಜೊತೆಯಲ್ಲಿ ನಾನು ಪಂಚಕಜ್ಜಾಯವನ್ನು ಕೂಡ ಇಡ್ತಾ ಇದ್ದೇನೆ. ನೀವು ಅವತ್ತಿನ ದಿವಸ ಮೋದಕ ಮಾಡ್ಬೋದು, ಕಡಲೆಕಾಳು ಉಸ್ಲಿ ಮಾಡ್ಬೋದು, ಹೆಸರುಬೇಳೆ ಕೋಸಂಬರಿ ಮಾಡ್ಬೋದು, ಸಿಹಿ ಸಜ್ಜಿಗೆ ಮಾಡಿ ನಿಮಗೆ ಆವತ್ತಿನ ಆ ಒಂದು ಸಮಯದಲ್ಲಿ ಏನೇ ಒಂದು ಸರಳವಾಗಿ ಪ್ರಸಾದ ಮಾಡ್ಕೋಬೇಕು ಅನ್ಸಿದ್ರೆ ಅದೇ ಒಂದು ನೀವು ಪ್ರಸಾದವಾಗಿ ಮಾಡ್ಕೋಬೋದು. ಹಾಗೆ ನೋಡಿ, ನಾನು ದೀಪದ ಬಗ್ಗೆ ಹೇಳಲೇಬೇಕು. ನೀವು ಒಂದು ಏನಪ್ಪ ಅಂತಂದರೆ ಪಂಚಮುಖಿ ದೀಪಾರಾಧನೆ ಕೂಡ ಮಾಡ್ಬೋದು. ನಾನಿವತ್ತು ತುಂಬ ಸರಳವಾಗಿ ತಿಳಿಸ್ಕೊಡ್ತಾ ಇರೋದ್ರಿಂದ ಒಂದು ಪುಟ್ಟ ಪ್ಲೇಟಿನಲ್ಲಿ ಅಕ್ಕಿ ತೆಗೆದುಕೊಂಡಿದ್ದೇನೆ. ಅಕ್ಕಿ ಮೇಲೆ ಎರಡು ವಿಳೆದೆಲೆ ಮೇಲೆ ಸ್ವಸ್ತಿಕ್ ಚಿಹ್ನೆಯನ್ನು ಬರೆದು ಎರಡು ತುಪ್ಪದ ದೀಪವನ್ನು ಸಿದ್ಧತೆ ಮಾಡ್ಕೊಂಡಿದ್ದೇನೆ. ಅಷ್ಟೇ ನಾನಿವತ್ತು ದೀಪಾರಾಧನೆ ಮಾಡ್ತಾ ಇರೋವಂಥದ್ದು. ಹಾಗೆ ಗಣೇಶನ ಬಳಿ ನೀವು ನಿಮ್ಮ ದೇವರ ಮನೆಯಲ್ಲಿ ಯಾವ ದೀಪ ಹಚ್ಚಿರ್ತೀರೋ ಅಷ್ಟೇ ಸಾಕು. ಇದೇ ರೀತಿನೇ ಮಾಡಬೇಕು ಅಂತೇನಿಲ್ಲ. ನೀವು ಯಾವ ದೀಪಾರಾಧನೆ ಮಾಡಿರ್ತೀರೋ ಅದೇ ದೀಪಾರಾಧನೆ ಮಾಡಿ ಅದರ ಜೊತೆಯಲ್ಲಿ ಗಣೇಶನಿಗೆ ಅಂತ ಪ್ರತ್ಯೇಕವಾಗಿ ಎರಡು ತುಪ್ಪದ ದೀಪವನ್ನು ಹಚ್ಚುವುದನ್ನು ಮರಿಬೇಡಿ. ಎರಡು ತುಪ್ಪದ ದೀಪ ಇಡುವುದು ತುಂಬಾ ವಿಶೇಷವಾದದ್ದು. ಅಂದರೆ ನಮ್ಮ ಕೋರಿಕೆ ಅದು ಬೇಗನೆ ಈಡೇರುತ್ತದೆ. ಹಾಗಾಗಿ ನೋಡಿ, ನಾನು ಎರಡು ತುಪ್ಪದ ದೀಪವನ್ನು ಸಿದ್ಧತೆ ಮಾಡ್ಕೊಂಡಿದ್ದೇನೆ. ಇನ್ನು ಪ್ರಸಾದ ಅಂತ ಬಂದಾಗ ಪಂಚಕಜ್ಜಾಯವನ್ನು ಇಟ್ಟಿದ್ದೇನೆ. ಹಾಗೆಯೇ ಹಣ್ಣುಗಳು ನಿಮ್ಗೆ ಆ ಸಮಯದಲ್ಲಿ ಯಾವ ಹಣ್ಣು ಸಿಗುತ್ತೋ ಆ ಹಣ್ಣನ್ನೇ ಇಡ್ಬೋದು. ಹಾಗೆ ತಾಂಬೂಲ ಇಡೋದನ್ನು ಮರಿಬೇಡಿ. ಎರಡು ವೀಳ್ಯದೆಲೆ, ಅಡಿಕೆ, ಹಾಗೆಯೇ ಬಾಳೆಹಣ್ಣು, ಪಂಚಕಜ್ಜಾಯ, ಒಂದು ನಾನು ಡ್ರೈ ಫ್ರೂಟ್ಸ್ ಇಟ್ಟಿದ್ದೇನೆ, ಅಂದರೆ ಬಾದಾಮಿ ಇಟ್ಟಿದ್ದೇನೆ, ಖರ್ಜೂರ ಇಟ್ಟಿದ್ದೇನೆ, ಇಷ್ಟೇ ಇಟ್ಟಿರೋಂಥದ್ದು. ಇನ್ನು ಹಣ್ಣು ಅಂದರೆ ಈಗ ಮಾವಿನ ಹಣ್ಣಿನ ಸೀಸನ್ ಆಗಿರೋದ್ರಿಂದ ಮಾವಿನ ಹಣ್ಣು ಮತ್ತು ಬಾಳೆಹಣ್ಣು ಇಟ್ಟಿದ್ದೇನೆ. ಹಾಗೆ ಒಂದು ಕಾಯಿ ಇಡೋದನ್ನು ಮರಿಬೇಡಿ. ಕಾಯಿ ನಾನು ನಿಮಗೆ ತಿಳಿಸ್ತೇನೆ ಈಗ. ನೋಡಿ, ಇದಿಷ್ಟು ನಮಗೆ ಸಿದ್ಧತೆಗಳು. ಹಾಗೆಯೇ ಪೂಜೆ ಎಲ್ಲ ನಮಗೆ ಸಿದ್ಧತೆ ಆದ ಮೇಲೆ ನಾವು ಪೂಜೆಯನ್ನು ಯಾವ ರೀತಿ ಪ್ರಾರಂಭ ಮಾಡಬೇಕಪ್ಪ ಅಂತಂದರೆ, ಮೊದಲು ನೀವು ಗಣೇಶನಿಗೆ ಅಂದರೆ ನಿಮ್ಮ ಕುಲದೇವರಿಗೆ, ಮನೆಯಲ್ಲಿ ಇರುವಂಥ ನಿಮ್ಮ ಕುಲದೇವರಿಗೆ ನಮಸ್ಕಾರ ಮಾಡಿಕೊಂಡು, ಗಣೇಶನಿಗೆ ನಮಸ್ಕಾರ ಮಾಡಿಕೊಂಡು ಊದ್ಬತ್ತಿಯನ್ನು ಬೆಳಗಿ, ಅದರ ನಂತರದಲ್ಲಿ ನೀವು ಕೈಯಲ್ಲಿ ಒಂದು ಸ್ವಲ್ಪ ಮಟ್ಟಿಗೆ ಅಕ್ಷತೆ ಮತ್ತೊಂದು ಹೂವನ್ನು ಕೈಯಲ್ಲಿ ಹಿಡ್ಕೊಂಡು ನೀವು ಅದನ್ನು ನೀವು ಗಣೇಶನ ಮುಂದೆ ನಿಂತ್ಕೊಂಡು ಒಂದು ಸಂಕಲ್ಪ ಮಾಡ್ಕೊಳ್ಳಿ. ಅಂದರೆ ನಾನು ಇವತ್ತು ಬೆಳಿಗ್ಗೆಯಿಂದ ಸಂಜೆವರೆಗೂ ನಾನು ಉಪವಾಸ ಇದ್ದು ನಾನಿವತ್ತು ಸಂಕಷ್ಟ ಚತುರ್ಥಿಯನ್ನು ಆಚರಣೆ ಮಾಡ್ತಾ ಇದ್ದೇನೆ.
ನನ್ನ ಕುಟುಂಬವು ಚೆನ್ನಾಗಿರಬೇಕು, ಮನೆಯಲ್ಲಿ ಯಾವಾಗಲೂ ಕೂಡ ಸಮೃದ್ಧಿ ಸಂಪತ್ತು ತುಂಬಿರಲಿ, ಹೀಗೇ ಪ್ರತಿಯೊಂದು ಕೂಡ ನಿಮ್ಮ ಮಕ್ಕಳ ಬಗ್ಗೆ ಆಗಿರ್ಬೋದು, ಕುಟುಂಬದ ಬಗ್ಗೆ ಆಗಿರ್ಬೋದು, ನಿಮ್ಮ ಕೋರಿಕೆ ಏನಿರುತ್ತೋ ಅದನ್ನು ನೀವು ಕೇಳಿಕೊಂಡು ಗಣೇಶನಿಗೆ ನಮಸ್ಕಾರ ಮಾಡಿಕೊಂಡು ಆ ಹೂವು ಮತ್ತು ಅಕ್ಷತೆಯನ್ನು ನೀವು ಗಣೇಶನ ಬಳಿ ಇಟ್ಟು ಒಂದು ನಮಸ್ಕಾರ ಮಾಡ್ಕೊಳ್ಳಿ. ಹಾಗೆ ಒಂದು ಏನು ನೀವು ಕಾಯಿಯನ್ನು ದೇವರ ಮನೆ ಅಂದರೆ ಈಗ ನೀವು ದೇವರ ಪಕ್ಕದಲ್ಲಿ ಇಟ್ಟಿರ್ತೀರೋ ಅದೇ ಕಾಯಿಯನ್ನು ತೆಗೆದುಕೊಂಡು ಒಂದು ಕೈಯಲ್ಲಿ ಇಟ್ಕೊಂಡು ಒಂದು ಸಂಕಲ್ಪ ಮಾಡ್ಕೊಳ್ಳಿ. ಅದೇ ಕಾಯಿಯನ್ನೇ ನೀವು ಪೂಜೆಯ ಕೊನೆಯಲ್ಲಿ ಒಡೆದು ನಮಸ್ಕಾರ ಮಾಡ್ಕೋಬೇಕಾಗುತ್ತದೆ. ಆಮೇಲೆ ಮತ್ತೊಂದು ಮಾಹಿತಿ, ಬೆಳಗ್ಗೆ ನೀವು ಸರಳವಾಗಿ ಈಗ ನೀವು ದಿನನಿತ್ಯ ಯಾವ ರೀತಿ ಪೂಜೆ ಮಾಡ್ತೀರೋ, ಈಗ ಶನಿವಾರ ಅಲ್ವಾ, ಶನಿವಾರ ಬಂದಿರೋದ್ರಿಂದ ನೀವು ಬೆಳಗ್ಗೆ ದಿನನಿತ್ಯ ಪೂಜೆ ಮಾಡೋ ರೀತಿಯೇ ಮಾಡಿ. ಆಗ ಒಂದು ನೀವು ಗಣೇಶನಿಗೆ ಒಂದು ಸ್ವಲ್ಪ ಗರಿಕೆಯನ್ನಿಟ್ಟು ಒಂದು ಸಂಕಲ್ಪ ಮಾಡ್ಕೊಳ್ಳಿ, ಇವತ್ತಿನ ದಿವಸ ನಾನು ಉಪವಾಸ ಇದ್ದು ಪೂಜೆ ಮಾಡ್ತಾ ಇದ್ದೇನೆ ಅಂತೇಳಿ. ಸಾಯಂಕಾಲದ ಸಮಯದಲ್ಲಿ ನೀವು ನಿತ್ಯ ಕರ್ಮಗಳನ್ನೆಲ್ಲ ಮುಗಿಸ್ಕೊಂಡು ಮತ್ತೊಮ್ಮೆ ತಲೆಗೆ ಸ್ನಾನ ಮಾಡಿಕೊಂಡು ನಾವು ಈ ಗಣೇಶನ ಪೂಜೆ ಪ್ರಾರಂಭ ಮಾಡಬೇಕಾಗುತ್ತದೆ. ಗಣೇಶನ ಸಂಕಷ್ಟ ಚತುರ್ಥಿ ಯಾವಾಗಲೂ ಕೂಡ ನಾವು ಚಂದ್ರೋದಯದ ಸಮಯವನ್ನು ಗಣನೆಗೆ ತೆಗೆದುಕೊಂಡೇ ನಾವು ಆಚರಣೆ ಮಾಡಬೇಕಾಗುತ್ತದೆ. ತುಂಬ ಜನ ಕೇಳ್ತೀರಿ ಬೆಳಗ್ಗೆ ಹೊತ್ತು ಪೂಜೆ ಮಾಡ್ಬೋದಾ ಅಂತೇಳಿ. ಖಂಡಿತ ಮಾಡಬಾರ್ದು ಅಂತ ಏನಿರೋದಿಲ್ಲ. ನಮಗೆ ಪೂಜೆ ನಮ್ಮ ಒಂದು ವೈಯಕ್ತಿಕವಾದ ವಿಷಯವಾಗಿರುತ್ತದೆ, ಯಾವಾಗ ಬೇಕಾದ್ರೂ ಮಾಡ್ಬೋದು. ಆದರೆ ಈ ಸಂಕಷ್ಟ ಚತುರ್ಥಿನ ಆದಷ್ಟು ಬೆಳಗ್ಗೆನೂ ಮಾಡಿದ್ರೂ ಪರವಾಗಿಲ್ಲ, ಸಂಜೆಯ ಸಮಯದಲ್ಲಿ ನೀವು ಸ್ವಲ್ಪ ದೇವರ ಪುಸ್ತಕವನ್ನು ಓದುವುದಾಗಿರ್ಬೋದು, ವಿಶೇಷವಾಗಿ ಪ್ರಸಾದವನ್ನಿಟ್ಟು ಪೂಜೆ ಮಾಡುವುದಾಗಿರ್ಬೋದು, ಸಂಜೆಯ ಸಮಯದಲ್ಲಿ ಮಾಡ್ಕೊಳ್ಳಿ, ಅದು ತುಂಬಾ ವಿಶೇಷವಾದದ್ದು. ಸಂಜೆ ತಲೆಗೆ ಸ್ನಾನ ಮಾಡಿಕೊಂಡು ನಂತರದಲ್ಲಿ ಪೂಜೆಗೆ ಬೇಕಾಗಿರುವಂಥ ವಸ್ತುಗಳನ್ನು ಸಿದ್ಧತೆ ಮಾಡಿಕೊಂಡು ಪೂಜೆಯನ್ನು ಪ್ರಾರಂಭ ಮಾಡಿ. ಮೊದಲು ನೀವು ಗಣೇಶನಿಗೆ ಒಂದು ಪಂಚಾಮೃತ ಅಭಿಷೇಕವನ್ನು ಮಾಡ್ಕೊಳ್ಳಿ. ಪಂಚಾಮೃತ ಅಭಿಷೇಕ ಅಂದರೆ ಗೊತ್ತಿರುತ್ತಲ್ವ ನಿಮಗೆ, ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆ ಎಲ್ಲವನ್ನು ಇಟ್ಟು ನೀವು ಒಂದು ಪಂಚಾಮೃತ ಅಭಿಷೇಕ ಮಾಡಿ, ಹಣ್ಣುಗಳಿಂದನೂ ಅಭಿಷೇಕ ಮಾಡಿ, ಇವೆಲ್ಲವನ್ನು ಮಾಡಿದ ನಂತರದಲ್ಲಿ ಗಣೇಶನನ್ನು ಪ್ರತಿಷ್ಠಾಪನೆ ಮಾಡಿಕೊಂಡು ಪೂಜೆಯನ್ನು ಪ್ರಾರಂಭ ಮಾಡುವುದು ಒಳ್ಳೆಯದು. ಹಾಗೆ ನೋಡಿ, ನಾನು ಗಣೇಶನ ಮುಂದೆ ಒಂದು ತಟ್ಟೆಯನ್ನು ಇಟ್ಟಿದ್ದೇನೆ. ಅದು ನಾನು ಒಂದು ಕುಂಕುಮ ಅರ್ಚನೆ ಮಾಡೋದಕ್ಕೋಸ್ಕರ. ನೀವು ತುಂಬ ಗರಿಕೆ ಸಿಕ್ಕಿತ್ತು ಅಂದರೆ ಗರಿಕೆಯಿಂದನೇ ಅರ್ಚನೆ ಮಾಡಿ, ಅದು ತುಂಬ ಅಂದರೆ ತುಂಬಾ ಒಳ್ಳೆಯದು. ನಿಮಗೆ ಗರಿಕೆ ಸಿಗದೆ ಹೋದರೆ ಹೂವಿಂದನೂ ಕೂಡ ಅರ್ಚನೆ ಮಾಡ್ಬೋದು ಅಥವಾ ಕುಂಕುಮ ಅರ್ಚನೆ ಮಾಡ್ಬೋದು. ಕುಂಕುಮ ಅರ್ಚನೆ ಮಾಡೋದ್ರಿಂದ ನಮಗೆ ಏನು ಉಪಯೋಗ ಆಗುತ್ತಪ್ಪ ಅಂತಂದರೆ, ಪ್ರತಿ ಬಾರಿಯೂ ತಿಂಗಳಿಗೊಮ್ಮೆ ನಾವು ಕುಂಕುಮ ಅರ್ಚನೆ ಮಾಡಿ ಅದನ್ನು ಸ್ವಲ್ಪ ಮಟ್ಟಿಗೆ ಅದನ್ನು ನಾವು ತೆಗೆದಿಟ್ಕೊಂಡು ಪ್ರತಿನಿತ್ಯವೂ ಮಕ್ಕಳು ಸ್ಕೂಲಿಗೆ ಹೋಗುವಂಥ ಸಮಯದಲ್ಲಾಗಿರ್ಬೋದು ಅಥವಾ ನಾವೇ ಹೊರಗೆ ಹೋಗುವಂಥ ಸಂದರ್ಭದಲ್ಲಾಗಿರ್ಬೋದು, ಆ ಹಣೆಗೆ ನಾವು ಆ ಕುಂಕುಮವನ್ನು ಇಟ್ಕೊಂಡು ನಾವು ಹೋಗೋದ್ರಿಂದ ನಮಗೆ ಯಾವುದೇ ರೀತಿಯ ವಿಘ್ನಗಳು ಬರೋದಿಲ್ಲ. ನಾವೇನು ಅಂದ್ಕೊಂಡು ಹೋಗಿರ್ತೀವೋ ಅದು ನಮಗೆ ಫಲ ಸಿಕ್ಕೇ ಸಿಗುತ್ತೆ ಆ ರೀತಿಯಾಗಿ. ಹಾಗಾಗಿ ನಾವು ಕುಂಕುಮಾರ್ಚನೆ ಮಾಡಿರೋ ಕುಂಕುಮವನ್ನು ತೆಗೆದಿಟ್ಕೊಂಡು ನೀವು ಪ್ರತಿನಿತ್ಯ ಬಳಸುವುದು ಒಳ್ಳೆಯದು. ಹಾಗೆ ನಾವು ಏನು ತುಪ್ಪದ ದೀಪವನ್ನು ಹಚ್ಚಿಟ್ಟಿರ್ತೀವೋ ಆ ತುಪ್ಪದ ದೀಪವನ್ನು ಮೊದಲು ಬೆಳಗಿ ನಂತರದಲ್ಲಿ ನೀವು ಪುಸ್ತಕದಲ್ಲಿರುವ ಅಷ್ಟೋತ್ತರವನ್ನು ಹೇಳ್ಕೊಂಡು, ನಿಮಗೆ ಈಗ ಅಷ್ಟೋತ್ತರ ಹೇಳ್ಕೊಳ್ಳೋದಕ್ಕೆ ನನಗೆ ಬರೋದಿಲ್ಲ, ಪುಸ್ತಕ ಓದೋದಕ್ಕೆ ಬರೋದಿಲ್ಲ ಅಂತನೂ ಈಗಂತೂ ಎಲ್ಲರೂ ಬಂದೇ ಬರುತ್ತೆ. ಒಂದು ಪಕ್ಷದಲ್ಲಿ ನಮಗೆ ತುಂಬ ಏಜ್ ಆಗಿರುತ್ತೆ, ಅಂಥ ಸಂದರ್ಭದಲ್ಲಿ ನಮಗೆ ಪುಸ್ತಕ ಓದೋಕ್ಕೆ ಸಮಯವೂ ಇಲ್ಲ ಅಂತ ಒಂದು ಸಂದರ್ಭದಲ್ಲಿ ನೀವು ಏನು ಮಾಡ್ಬೋದು ಅಂತಂದರೆ, ಓಂ ಗಂ ಗಣಪತಾಯ ನಮಃ, ಓಂ ಗಂ ಗಣಪತಾಯ ನಮಃ ಅಂತ 108 ಬಾರಿ ಹೇಳ್ಕೊಂಡು ಅದನ್ನೇ ನೀವು ಕುಂಕುಮಾರ್ಚನೆ ಮಾಡಿಕೊಂಡು ನಂತರದಲ್ಲಿ ಪುಸ್ತಕದ ಕೊನೆಯಲ್ಲಿ ನಿಮಗೆ ಒಂದು ಕತೆ ಇರುತ್ತೆ. ಆ ಕಥೆಯನ್ನು ಓದಿಕೊಂಡು ನಂತರದಲ್ಲಿ ಮಂಗಳಾರತಿಯನ್ನು ಮಾಡಿ, ನೀವು ಏನು ಒಂದು ಸಂಕಲ್ಪ ಮಾಡಿ ಒಂದು ಕಾಯಿಯನ್ನು ಇಟ್ಟಿರ್ತೀರೋ ಅದೇ ಕಾಯಿಯನ್ನೇ ಒಡೆದು ಒಂದು ಮಂಗಳಾರತಿ ಮಾಡಿ ಪಂಚಾರತಿ ಮಾಡ್ಬೋದು ಅಥವಾ ಏಕಾರತಿ ಮಾಡ್ಬೋದು. ಈ ರೀತಿಯಾಗಿ ನೀವು ಒಂದು ತುಪ್ಪದ ಬತ್ತಿಯಿಂದನಾದರೂ ಆರತಿ ಮಾಡ್ಬೋದು ಅಥವಾ ಒಂದು ಕರ್ಪೂರದಿಂದನಾದ್ರೂ ಆರತಿ ಮಾಡ್ಬೋದು. ನಿಮಗೆ ಆ ಸಮಯದಲ್ಲಿ ಯಾವುದು ಸೂಕ್ತ ಅನಿಸುತ್ತೋ ಅದನ್ನೇ ನೀವು ಆರತಿಯನ್ನು ಮಾಡಿಕೊಂಡು ನಂತರದಲ್ಲಿ ನೀವು ಚಂದ್ರನ ದರ್ಶನ ಮಾಡ್ಕೋಬೇಕು. ನಮಗಿರುವಂಥ ಚಂದ್ರೋದಯದ ಸಮಯ ರಾತ್ರಿ 9:31. ಆ ಒಂದು ಸಮಯವನ್ನು ನೋಡಿಕೊಂಡು ನೀವು ಚಂದ್ರನ ದರ್ಶನವನ್ನು ಮಾಡಿಕೊಂಡು ಆ ಚಂದ್ರನಿಗೆ ನೀವು ಆರ್ಘ್ಯವನ್ನು ಬಿಡಬೇಕಾಗುತ್ತದೆ. ಆ ಚಂದ್ರನಿಗೆ ಒಂದು ಅಕ್ಷತೆಯನ್ನು ಹಾಕಿ ಉದ್ಬತ್ತಿಯನ್ನು ಬೆಳಗಿ ಒಂದು ಕಳಸದಲ್ಲಿ ಸ್ವಲ್ಪ ನೀರು ಮತ್ತು ಸ್ವಲ್ಪ ಮಟ್ಟಿಗೆ ಹಾಲು, ಹಾಗೆಯೇ ಸ್ವಲ್ಪ ಅಕ್ಷತೆ, ಒಂದು ಹೂವನ್ನು ಹಾಕಿ ಚಂದ್ರನಿಗೆ ನಿಧಾನವಾಗಿ ನೀವು ಚಂದ್ರನ ನೋಡಿಕೊಂಡು ನಮಸ್ಕಾರ ಮಾಡಿಕೊಂಡು ಆರ್ಘ್ಯವನ್ನು ಬಿಟ್ಟು ಆಮೇಲೆ ನೀವು ನಮಸ್ಕಾರ ಮಾಡ್ಕೊಳ್ಳಿ ಚಂದ್ರನಿಗೆ. ನನ್ನ ಹಿಂಗೆ ನಿಮ್ಮ ಒಂದು ಕೋರಿಕೆ ಕೇಳಿಕೊಂಡು ನಮಸ್ಕಾರ ಮಾಡಿಕೊಂಡು ಮನೆ ಒಳಗೆ ಬಂದು ಮತ್ತೊಮ್ಮೆ ನೀವು ಮಂಗಳಾರತಿಯನ್ನು ಮಾಡಿಕೊಂಡು ಪೂಜೆಯನ್ನು ಮಾಡಿಕೊಂಡು ನೀವೇನು ಪ್ರಸಾದ ಇಟ್ಟಿರ್ತೀರೋ ಆ ಪ್ರಸಾದವನ್ನು ನೀವು ನಿಮ್ಮ ಮನೆ ಮಂದಿಯೆಲ್ಲನೂ ತೆಗೆದುಕೊಂಡು ಆ ಪ್ರಸಾದವನ್ನು ತೆಗೆದುಕೊಂಡು ನಮಸ್ಕಾರ ಮಾಡ್ಕೊಳ್ಳಿ. ಇದಿಷ್ಟು ನೀವು ಒಂದು ಸಂಕಷ್ಟ ಚತುರ್ಥಿಯ ಪೂಜೆ ಮಾಡಬೇಕಾಗಿರುವಂಥದ್ದು. ತುಂಬಾ ಸರಳವಾಗಿ ತಿಳಿಸ್ಕೊಟ್ಟಿದ್ದೇನೆ. ಈ ಒಂದು ಇವತ್ತಿನ ಒಂದು ಪೂಜಾ ವಿಧಾನ ನಿಮ್ಗೆ ಇಷ್ಟವಾಗಿದೆ ಅಂತೇಳಿ ನಾನು ಭಾವಿಸಿದ್ದೇನೆ. ದಯವಿಟ್ಟು ನಿಮಗೆ ಇಷ್ಟವಾಗಿದ್ದಲ್ಲಿ ಆದಷ್ಟು ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಂದು ಮಾಹಿತಿ ಏನಪ್ಪ ಅಂತಂದರೆ, ನಮಗಿನ್ನೇನು ಆಷಾಢ ಮಾಸ ಪ್ರಾರಂಭವಾಗುವಂಥ ಸಮಯ. ಆಷಾಢ ಮಾಸದ ಪೂಜೆಯ ಬಗ್ಗೆ ನಾನು ನಿಮಗೆ ಇನ್ನು ಮುಂದಿನ ದಿನಗಳಲ್ಲಿ ಸಂಪೂರ್ಣ ಮಾಹಿತಿಗಳನ್ನ ತಿಳಿಸ್ಕೊಡ್ತಾ ಹೋಗ್ತೇನೆ. ಹಾಗೆಯೇ ಇವತ್ತಿನ ಒಂದು ವಿಡಿಯೋನ ನೀವು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you. ಹಾಗೆಯೇ ಮತ್ತೊಂದು ವಿಷಯ, ನೀವೀಗ ಸಂಕಷ್ಟ ಚತುರ್ಥಿನ ಆಚರಣೆ ಮಾಡ್ತೀರಿ ಅಂತಂದರೆ ಗಣೇಶನನ್ನು ನೀವು ಭಾನುವಾರ ಮಧ್ಯಾಹ್ನ 3 ಗಂಟೆವರೆಗೂ ವಿಸರ್ಜನೆ ಮಾಡೋದಕ್ಕೆ ಬರೋದಿಲ್ಲ. ಯಾಕಂದರೆ ನಮಗೆ ಮಧ್ಯಾಹ್ನ 3:52ವರೆಗೂ ಸಂಕಷ್ಟ ಚತುರ್ಥಿ ಇದ್ದೇ ಇರ್ತದೆ. ಹಾಗಾಗಿ ಅಲ್ಲಿವರೆಗೂ ನಮಗೆ ವಿಸರ್ಜನೆ ಮಾಡೋದಕ್ಕೆ ಬರೋದಿಲ್ಲ. ಆದಷ್ಟು ಸೋಮವಾರದ ದಿವಸ ನೀವು ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಹಾಗೆಯೇ ನಿಮಗೆ ಮತ್ತೊಂದು ವಿಷಯ ತಿಳಿಸ್ಬೇಕು. ಈಗ ನೀವು ಸಂಜೆ ಯಾವ ಸಮಯದಲ್ಲಿ ಪೂಜೆ ಪ್ರಾರಂಭ ಮಾಡಬೇಕಪ್ಪ ಅಂತಂದರೆ ಸೂರ್ಯಾಸ್ತ ನಂತರದಲ್ಲಿ, ಅಂದರೆ ನಮಗೆ ಶನಿವಾರ ಸೂರ್ಯಾಸ್ತ ಸಮಯ ಅಂತ ಬಂದಾಗ 6:53 ಇರುವಂಥದ್ದು. ಆ ನಂತರದ ಸಮಯದಲ್ಲಿ ನೀವು ಪೂಜೆಯನ್ನು ಪ್ರಾರಂಭ ಮಾಡಬೇಕಾಗುತ್ತದೆ. ಚಂದ್ರೋದಯದ ಸಮಯ ನೋಡಿಕೊಂಡು ನೀವು ಪೂಜೆಯನ್ನು ಮುಕ್ತಾಯ ಮಾಡಿಕೊಳ್ಳಬೇಕಾಗುತ್ತದೆ.